ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ಇವತ್ತು ಲೋಕಸಭಾ ಚುನಾವಣೆಯ ಪ್ರಯುಕ್ತವಾಗಿ ನಮ್ಮ ನೋಟಾ ಮತದಾನ ಎಲ್ಲೆಲ್ಲಿ ನಡೀತಾ ಇದೆ, ಯಾವ ಯಾವ ಬೂತಲ್ಲಿ ಎಷ್ಟೆಷ್ಟು ನಡೀತಾ ಇದೆ ಎಂಬ ವಿಷಯವನ್ನು ತಿಳ್ಕೊಳ್ಳಿಕ್ಕೆ ನಾವೊಂದು ಸರ್ವೆ ಮಾಡ್ತಾ ಇದ್ದೀವಿ. ಪುತ್ತೂರು ತಾಲೂಕು ಕೊಳ್ತಿಗೆ ಕೊಳ್ತಿಗೆ ಗ್ರಾಮದಲ್ಲಿ ಯಾವ ರೀತಿಯಲ್ಲಿ ನಮ್ಮ ಸೌಜನ್ಯ ಪರವಾಗಿ ಇಲ್ಲಿ ಮತದಾರರು ಮತ ಮತದಾನ ಮಾಡಿದ್ದಾರೆ ಎಂಬುದನ್ನು ನಮ್ಮ ವಿಜೇಶ್ ಅವರಿಗೆ ಕೇಳಿ ನೋಡೋಣ.
ಗ್ರಾಮ
ಸರ್, ಯಾವ ರೀತಿಯಲ್ಲಿ ಇಲ್ಲಿ ಮತದಾನ ನಡೆದಿದೆ ಸರ್? ನಮ್ಮ ಪ್ರಕಾರವಾಗಿ ಸೌಜನ್ಯ ಪರವಾಗಿ ಒಂದು ಹೆಣ್ಣು ಮಗಳಿಗೋಸ್ಕರ
ಮತದಾನ ಇಲ್ಲಿರುವಂಥದ್ದು ಈಗ ಪಂಚಾಯತಿಯಲ್ಲಿ ಇಲ್ಲಿ ಈ ವಾರ್ಡಲ್ಲಿ ಮೆಂಬರ್ಸ್ ಕಾಂಗ್ರೆಸ್ ಅಂತ ಇರುವುದು, ಕಾಂಗ್ರೆಸ್ಸಿಂದ ಬರುವಂಥದ್ದು. ಅಂದರೆ ಒಂದು ನೂರರಿಂದ ನೂರೈವತ್ತು ಮತಗಳು ನಮ್ಮ ಸೌಜನ್ಯ ಹೋರಾಟ ಹೋರಾಟದ ಇದರ ಪರವಾಗಿ ನಮಗೆ ನೋಟಕ್ಕೆ ಬೀಳುವಂಥ ಸಂಭವ ಇದೆ.
ಸಂಭವ ಇದೆ.
ಹೌದು,
ಓಕೆ, ಒಂದು ಅದೊಂದು ಧೈರ್ಯ ಇದೆ ನಿಮಗೆ ಇಷ್ಟು ಮತ.
ಧೈರ್ಯ ಖಂಡಿತವಾಗ್ಲೂ ಇದೆ. ನೂರರಿಂದ ನೂರೈವತ್ತು ನಮ್ಮ ಒಂದು ಇದಿದೆ. ಆದರೆ ಕೆಲವೊಂದು ಜನರು ನಮಗೆ ಅದನ್ನು ತೋರಿಸದೆ ಅವರ ಇಷ್ಟಾನುಸಾರವಾಗಿ ಹಾಕಿದ್ದು ಇನ್ನು ಇರ್ಬೋದು ಅಂತ ನಮ್ಮ ಒಂದು ಆಶಾಭಾವನೆ ಕೂಡ ಇದೆ.
ಅಧಿಕವಾಗಿ ಇರ್ಬೋದು.
ಹಾಂ, ಬರ್ತಾರೆ. ತಾವು ಏನು ಹೇಳ್ತಾ ಇದ್ದೀರಿ ಸರ್? ನಮ್ಮ ಪ್ರಕಾರವಾಗಿ ತಾವು ಇಲ್ಲೇ ಮಾಜಿ ಮೆಂಬರ್ ಆಗಿದ್ದಾರಲ್ಲ ಸರ್ ಪಂಚಾಯತು,
ನನ್ನ ಅನಿಸಿಕೆ ಪ್ರಕಾರ ಇಲ್ಲಿ ನಮಗೆ ನೂರರಿಂದ ಮೇಲೆ ನೂರೈವತ್ತು ಮತದಾನಗಳು ಖಂಡಿತವಾಗಿ ಬಂದೇ ಬರ್ತದೆ, ಖಂಡಿತ ಬಂದೇ ಬರ್ತದೆ.
ಖಂಡಿತವಾಗಿ ಮುಂದೆ.
ಅಂದರೆ ಮನಸ್ಸಿನ ನೋವನ್ನು ಅರ್ಥ ಮಾಡಿಕೊಂಡು ಹಾಕುವವರು ಇದ್ದಾರೆ. ಕೆಲವು ನಮ್ಮ ಜೊತೆ ಮಾತಾಡ್ತಾರೆ, ಕೆಲವು ಸಲ ನೋವನ್ನು ಮನಸ್ಸಲ್ಲಿ ಇಟ್ಕೊಂಡು ಬಂದು ಮತ ಹಾಕುವಂಥ ಅತಿಯಾದ ಜನರು ಇದ್ದಾರೆ.
ಹಾಂ,
ಈ ಕೊಳ್ತಿ ಗ್ರಾಮದಲ್ಲಿ ನಾವು ಸೌಜನ್ಯ ಸಭೆ ಮಾಡಿದ್ದೆವು. ಅದರ ಪ್ರತಿಫಲವಾಗಿ ಜನರಿಗೆ ಅದು ಮನದಟ್ಟಾಗಿದೆ ನೋವು. ಆದ ಕಾರಣ ಖಂಡಿತವಾಗಿ ಆ ಮತಗಳು ನಮಗೆ ಬಿದ್ದೇ ಬೀಳ್ತದೆ. ಒಳ್ಳೆಯ ಪ್ರತಿಕ್ರಿಯೆ ಇತ್ತು ಜನರಲ್ಲಿ. ಅಂದರೆ ಜನರು ನಮ್ಮ ಎದುರು ಪ್ರತಿಕ್ರಿಯೆ ಚೆನ್ನಾಗಿ ತೋರಿಸ್ತಿದ್ರು. ಅಂದರೆ ಅವರು ಹೇಳ್ತಿದ್ರು ನಮಗೆ ಔಟ್ಸೈಡ್ ಬರೀ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ನಮಗೆಲ್ಲರೂ ಬೇಕಾದವರೇ, ಆದ ಕಾರಣ ನಾವು ನಮ್ಮ ಮನಸ್ಸಿನ ನೋವನ್ನು ನಾವು ಖಂಡಿತವಾಗಿ ತೋರಿಸ್ಕೊಡ್ತೇವೆ ಅಂತ ಹೇಳಿದ್ದಾರೆ.
ಹೌದು, ಅದು ಮುಂದಿನ ಗೊತ್ತಾಗತ್ತೆ.
ಅದು ಖಂಡಿತ ಗೊತ್ತಾಗ್ತದೆ.
ತಮ್ಮ ಪ್ರಕಾರ ದಕ್ಷಿಣ ಕನ್ನಡದಲ್ಲಿ ಎಷ್ಟು ಮತವನ್ನು ಕೊಡ್ಬೋದು ನಮಗೆ ಈ ಸೌಜನ್ಯಕ್ಕೋಸ್ಕರ ಎಷ್ಟು ಕೊಡ್ಬೋದು?
ನಮ್ಮ ಅನಿಸಿಕೆ ಪ್ರಕಾರ ಒಂದು ಲಕ್ಷ ಮೇಲೆ ದಾಟ್ಬೋದು, ಖಂಡಿತ ದಾಟ್ತದೆ ದಾಟ್ತದೆ.
ಒಂದು ಲಕ್ಷ ಮೇಲೆ
ಒಂದು ಒಂದು ಹೆಣ್ಣು ಮಗುವಿನ ಮನಸ್ಸು ಅರ್ಥ ಮಾಡಿಕೊಂಡು ಮತದಾನ ಬಿದ್ದರೆ ಅದಕ್ಕೆ ಜಾಸ್ತಿ ಬೀಳ್ಬೋದು, ಖಂಡಿತ ಬೀಳ್ತದೆ.
ಜಾಸ್ತಿ ಬೀಳ್ಬೋದು. ಎಸ್, ಅಷ್ಟು ಬಿದ್ದರೆ ನಮ್ಮ ದಕ್ಷಿಣ ಕನ್ನಡ ಜನ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ಬೋದು ಅದಲ್ಲ ಸರ್?
ಖಂಡಿತ ಖಂಡಿತ ಖಂಡಿತ
ಇಲ್ಲ ನೂರಕ್ಕೆ ನೂರು ಪರ್ಸೆಂಟ್ ಉಳಿದವರು ಬೈಲಿಕ್ಕೆ ಪ್ರಾರಂಭ ಮಾಡಿ ಮಾಡ್ತಾರೆ. ಎಲ್ಲ ವಿಷಯದಲ್ಲೂ ನಮ್ಮ ದಕ್ಷಿಣ ಕನ್ನಡ ಮುಂದೇನೇ ಇದೆ. ಇದೆಲ್ಲ ನೋಡೋಣ. ಈ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಲಿಕ್ಕೆ ಮಾತ್ರ ಮಹೇಶನ್ನ ಹೋರಾಟ ಮಾಡ್ತಾ ಇರೋದು, ಅದೊಂದಿಗೆ ನಾವು ಕೈ ಜೋಡಿಸ್ತೀವಿ.
ಖಂಡಿತ ಖಂಡಿತ
ಆವಾಗ ನಮ್ಮ ಪ್ರಕಾರವಾಗಿ ಇದನ್ನು ನೋವನ್ನು ಅರಿತು ಜನ ಮತ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಖಂಡಿತ ಖಂಡಿತ.
ಇಲ್ಲೇ ಇವಾಗ ನಮ್ಮ ವಕೀಲರಿದ್ದಾರೆ, ನೋಡೋಣ. ಸಂತೋಷ್ ಪರವಾಗಿ ವಾದ ವಿವಾದ ಮಾಡಿ ಸಂತೋಷನ್ನು ಅಂತ ದೊಡ್ಡ ಒಂದು ಹಳ್ಳದಿಂದ ಮುಂದೆ ಮುಂದಕ್ಕೆ ತಂದು ಅವರಿಗೆ ಒಂದು ಜೀವನ ಮಾರ್ಗವಾಗಿ ಕಳಿಸಿಕೊಟ್ಟ ನಮ್ಮ ವಕೀಲರಿದ್ದಾರೆ, ಅವರ ಪ್ರಕಾರ. ಹಂಗಾರೆ ನಮ್ಮ ಮಹೇಶನ ಹೋರಾಟದಿಂದ ಒಂದಿಷ್ಟು ಬೆಳವಣಿಗೆಗಳು ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ.
ಖಂಡಿತ ಮಹೇಶಣ್ಣನಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳುತ್ತಾ ನಮ್ಮ ನೋಟ ಮತದಾನದ ಮೂಲಕ ಅವರಿಗೆ ಒಂದು ಗಿಫ್ಟ್ ಅನ್ನು ಕೊಡ್ತಾ ಇದ್ದೇವೆ.
ಹಾ, ಕೊಡ್ತಾ ಇಲ್ಲಿ ನಾಟನೇ ಅವ್ರಿಗೆ ಗಿಫ್ಟ್ ಕೊಡ್ತಾ ಇದ್ದೀರಿ.
ನೋಟ ಮತದಾನವೇ ಅವರಿಗೆ ಒಂದು ಗಿಫ್ಟ್.
ಅತಿ ಹೆಚ್ಚು ಮತವೇ ಅವರಿಗೆ ಹೆಚ್ಚು ಅತಿ
ಓಕೆ, ಇವತ್ತು ಆ
ಅತಿ ಹೆಚ್ಚು ಮತ
ಹೆಚ್ಚು ಮತವೇ ಅವರಿಗೆ ಒಂದು.
ಒಂದು ಗಿಫ್ಟ್ ಅಲ್ಲ. ಹಾ, ಇವತ್ತು ಮಹೇಶಣ್ಣವರ ಹುಟ್ಟುಹಬ್ಬ.
ಕಾಣಿಕೆ ಒಂದು ನಮ್ಮ.
ನಮ್ಮ ಎಲ್ಲ ಮತ್ತು ಸೌಜನ್ಯ ಪರ ಹೋರಾಟವರು ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ ಅಲ್ಲ ಸರ್? ಸರ್, ತಮ್ಮ ಒಂದು ವ್ಯಾಪ್ತಿ ಇದು. ಮತದಾನಕ್ಕೆ ಬೆಳಗಿಂದೇ ಬಂದು ಪ್ರತಿಯೊಬ್ಬರಿಗೆ ಹೇಳ್ತಾ ಇದ್ದೀರಾ, ನೋಟ ಹಾಕಿ ನೋಟ ಹಾಕಿ ಅಂತ. ಆ ಸೌಜನ್ಯ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋಣ, ಇನ್ನೊಂದು ಹೆಣ್ಣು ಮಗಳಿಗೆ ಇಂಥ ಪರಿಸ್ಥಿತಿ ಬರಬಾರ್ದು, ದೇಶದಲ್ಲಿ ಕಾನೂನು ತಿದ್ದುಪಡಿ ಆಗಬೇಕು, ಈ ಒಂದು ವಿಷಯದಲ್ಲಿ ಇದು ಚರ್ಚೆ ಆಗಬೇಕು. ಇವಾಗ ಟೋಟ್ನ ಒಟ್ಟಿಗೆ ಕರ್ನಾಟಕ ರಾಜ್ಯದಲ್ಲಿ ಏಳು ಕೋಟಿ ಜನ ಇದ್ದರೆ ಐ ಐವತ್ತು ಲಕ್ಷ ಜನರಿಗೆ ಮಾತ್ರ ಗೊತ್ತಾಗಿದ್ದು ಧರ್ಮಸ್ಥಳದಲ್ಲಿ ಏನು ನಡೀತಾ ಇದೆ, ಯಾವ ರೀತಿ ಅತ್ಯಾಚಾರ ಆಗ್ತಾ ಇದೆ, ಎಷ್ಟು ಜನ ಸಾಯಿಸ್ತಾ ಇದ್ದಾರೆ ಅಂತ. ಮುಂದೆ ದೊಡ್ಡ ಒಂದು ಆಂದೋಲನ ಆಗ್ಬೋದಂತ ನಮಗೆ ಅನಿಸ್ತಾ ಇದೆ. ತಾವು ಏನು ಹೇಳ್ತಾ ಇದ್ದೀರಾ?
ಆಗಿದೆ ಇವತ್ತು ಓಟು ನಮ್ಮ ಬೂತಲ್ಲಿ ಉತ್ತಮ ಪ್ರತಿಕ್ರಿಯೆ ಇದೆ.
ಹಾಂ
ನೋಡೋಣ, ನೂರು ನೂರೈವತ್ತರ ಮೇಲೆ ಬರ್ಬೋದು.
ಹ್ಞೂ
ಅದು ಅಷ್ಟು ಬಂದರೆ ದೊಡ್ಡ ಓಟು, ಖಂಡಿತ ದೊಡ್ಡ ಓಟು.
ಅಲ್ಲ ಹ್ಞೂ
ಅಂದರೆ ಓಟ್ ಹಾಕದವರು ನಮ್ಮ ವಿರುದ್ಧವಾಗಿದ್ದಾರೆ ಅಂತ ಅಲ್ಲ ಅರ್ಥ. ಅದು ಅವರು ಅವ್ರದ್ದೇ ಆದ ಒಂದು ಕಮಿಟ್ಮೆಂಟ್ ಇರ್ತದೆ, ಅವರು ಮಾಡ್ತಾರೆ.
ಹಾಂ
ಉಳಿದವರು ಕೂಡ. ನಮ್ಮ ಬೂತಲ್ಲಿ ಉತ್ತಮ ಪ್ರತಿಕ್ರಿಯೆ ಇದೆ. ನೂರರಿಂದ ನೂರೈವತ್ತು ಓಟು ಬರ್ಬೋದು, ನಮ್ಮದು ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಜಾಸ್ತಿ ನೂರಕ್ಕಿಂತ ಜಾಸ್ತಿ ಅಲ್ಲದೆ ಕಡಿಮೆ ಆಗುವ ಚಾನ್ಸಸ್ ಭಾರಿ ಕಡಿಮೆ ಇದೆ. ಅದರಿಂದ ಒಂದು ಓವರಾಲ್ ದಕ್ಷಿಣ ಕನ್ನಡದಲ್ಲಿ ಒಂದು ಲಕ್ಷಕ್ಕೆ ದಾಟಿದರೆ ನಾವೊಂದು ಎಕ್ಸಾಂಪಲ್ ಸೆಟ್ ಮಾಡಿದಾಗೆ ಆಗ್ತದೆ ಅಂತ ಅಷ್ಟೇ. ಒಳ್ಳೆಯ ಪ್ರತಿಕ್ರಿಯೆ ಬರ್ತದೆ ಅಂತ. ನಾವು ಸೌಜನ್ಯ ಪರ ಹೋರಾಟದಲ್ಲಿ, ನ್ಯಾಯದ ಪರ ಹೋರಾಟದಲ್ಲಿ ಭಾಗಿಯಾದಕ್ಕೆ ಒಂದು ಸಾರ್ಥಕತೆ ಫೀಲ್ ಬರ್ಬೋದು ನಮಗೆ ಅಷ್ಟೇ.
ಅಂದರೆ ಈ ನೋಟದಲ್ಲಿ ದಕ್ಷಿಣ ಕನ್ನಡ ಒಂದು ಮಾದರಿ ಜಿಲ್ಲೆ ಆಗ್ಬೋದಂತ ಕಾಣಿಸ್ತಾ ಇದೆಯಲ್ಲ,
ಅಲ್ಲ, ಕಾಣ ಆಗ್ತದೆ, ಅದು ಗ್ಯಾರಂಟಿ ಆಗ್ತದೆ.
ಆಗ್ತಾ ಇದೆ
ಅದು ಏನು ಅದಕ್ಕೆ ಏನು ಸಂಶಯನೇ ಮಾಡಬೇಕಾದಿಲ್ಲ.
ದೇಶದಲ್ಲಿ ಪ್ರಥಮ ಜಿಲ್ಲೆ ಆಗ್ತದೆ.
ಈ ನೋಟದಲ್ಲಿ
ಇನ್ನು ಯಾರು ಎಕ್ಸಾಮ್ ಯಾರು ಎಕ್ಸಾಮ್ಸ್ ಕೊಡುವಾಗಲೂ
ದೇಶದಲ್ಲಿ ಪ್ರಥಮ ಜಿಲ್ಲೆ ದಕ್ಷಿಣ ಜಿಲ್ಲೆ ಆಗ್ತದೆ. ಬುದ್ಧಿವಂತರ ಜಿಲ್ಲೆ ಆದ ಕಾರಣ ಆಗ್ತದೆ.
ಅಲ್ಲ,
ನಮ್ಮ ಕಡೆ ಬೆಟ್ಟು ತೋರಿಸ್ತಾರೆ ಅಂತ.
ಅದಲ್ಲ. ಇವಾಗ ಈ ನೋಟ ಅಭಿಯಾನದಲ್ಲಿ ಅದ ನಮಗೆ ಇನ್ನೂ ಮುಂದೆ ಸ್ವಲ್ಪ ಜಾಸ್ತಿ ದಿನ ತಗೊಳ್ಬೋದು ಆಂದೋಲನ ಮಾಡಲಿಕ್ಕೆ. ಆದರೆ ಕಾನೂನು ಚೌಕಟ್ಟಲ್ಲಿ ಮಾಡಲ ಆಂದೋಲನ ಮಾಡುವಂಥದ್ದು ಈ ಅಧಿಕಾರಿಯವರಿಗೆ ಗೊತ್ತಿಲ್ಲವಲ್ಲ ಸರ್, ಅದಕ್ಕೇನು ಹೇಳ್ತಾ ಇದ್ದೀರಾ? ಚುನಾವಣಾ ಆಯೋಗಕ್ಕೆ ಗೊತ್ತಿಲ್ಲ ಅದು ನೋಟ ಅಂದ್ರೆ ಏನಂತ ನನ್ನ ಪ್ರಕಾರ ಗೊತ್ತಿಲ್ಲ ಅಂತ ಕಾಣಿಸುತ್ತೆ.
ಇಲ್ಲ, ಹೊಸ
ಒಂದು ಸಭೆ ನಡೆಸೋಕೆ ಪರ್ಮಿಷನ್ ಇಲ್ಲ, ಅದು ಟ್ರಸ್ಟ್ ಅವ್ರು ಮಾಡಿಸ್ಬೇಕಾ, ಕಚೇರಿ ಸರ್ಕಾರಿ ಅಧಿಕಾರಿಯವರು ಇದನ್ನು ಆಂದೋಲನ ಮಾಡ್ಬೇಕಂತ ಅವ್ರಿಗೆ ಗೊತ್ತಿಲ್ಲ. ಅದರ ಪರವಾಗಿ ತಾವೇನು ಹೇಳ್ತಾ ಇದ್ದೀರಾ ಸರ್?
ಇಲ್ಲ, ಹೌದು, ಅಧಿಕಾರಿಗಳಿಗೆ ಯಾರಿಗೂ ಗೊತ್ತಿಲ್ಲ ನೋಟ ಅಂದ್ರೆ ಏನು. ಈಗ ಇಲ್ಲಿ ಕೂಡ ಬೋರ್ಡಲ್ಲಿ ನೋಡಿದ್ರೆ ನೋಟದ ಇದೇ ಇಲ್ಲ, ಹೆಸರೇ ಇಲ್ಲ ಒಂದು.
ಹಾಂ ಹಾಂ
ಅದಕ್ಕೆಲ್ಲ ಮುಕ್ತಿ ಈ ಸರಿ ಸಿಗ್ಬೋದು ಅಂತ ನಾನು ಅಭಿಪ್ರಾಯ. ನೋಟದಲ್ಲಿ ಅವರು ಏನು ಇಲೆಕ್ಷನ್ ಕಮಿಷನ್ ಅದರ ಬಗ್ಗೆ ಆಕ್ಷನ್ ತಗೊಳ್ತಾರೆ. ಯಾಕಂದ್ರೆ ನೆಕ್ಸ್ಟ್ ಬರುವಾಗ ಕೇಳಿ ಕೇಳ್ತಾರೆ, ಇದು ನೋಟ ಅಭಿಯಾನ ಇದೊಂದು ಆಂದೋಲನ ಟೈಪ್ ಬಂದಿದ್ದು ಈ ಸರಿ.
ಹಾಂ ಹಾಂ
ನೆಕ್ಸ್ಟ್ ಪ್ರತಿ ಇಲೆಕ್ಷನಿಗೂ ಇದು ಒಂದಲ್ಲ ಇನ್ನೊಂದು ರೀಸನ್ಗೋಸ್ಕರ ಬರ್ ಬಂದೇ ಬರ್ತದೆ ಅಂತ.
ಬಂದೇ ಬರ್ತದೆ.
ಆವಾಗ ಅವರು ಅದಕ್ಕೆ ಸರಿಯಾದ ತಯಾರಿ ಮಾಡಲೇಬೇಕಾಗ್ತದೆ ಎಲೆಕ್ಷನ್ ಕಮಿಷನ್ ಅವರು.
ಹೌದು, ಅದು ಅಲ್ಲ, ಇನ್ನು ಇವಾಗ ಇರುವ ಜನಪ್ರತಿನಿಧಿ ಇನ್ನೂ ಎಚ್ಚ ಎಚ್ಚರಿಕೆ ವಹಿಸಬೇಕಾಗತ್ತೆ.
ಹೌದು,
ಮುಂದಿನಲ್ಲಿ ಗ್ರಾಮ ಗ್ರಾಮನು ತಾಲೂಕು ತಾಲೂಕು ಎಚ್ಚ ಎಚ್ಚೆತ್ತುಕೊಳ್ಬೋದು. ಆ ಆವ ಮುಂದಿನ ಜನಪ್ರತಿನಿಧಿ ಯಾರಿದ್ರು ಕೆಲಸ ಮಾಡುವ ನೇರವಾಗಿ ಜನರಿಗೆ ಸರ್ಕಾರದ ಬರುವ ಸವಲತ್ತನ್ನು ದೊಡ್ಡವರು ಸಣ್ಣವರು ಇಲ್ಲದೆ ಎಲ್ಲರೂ ಸಮಾನ ಹಚ್ಚುವ ಕೆಲಸವನ್ನು ಮಾಡಲೇಬೇಕು. ಇಲ್ಲ ಇದ್ದರೆ ಮುಂದಿನ ದಿನದಲ್ಲಿ ಇದಕ್ಕಿಂತ ದೊಡ್ಡ ಆಂದೋಲನ ಆಗ್ಬೋದು ಅಲ್ಲ ಸರ್?
ಖಂಡಿತ ಇದೊಂದು ಜನಪ್ರತಿನಿಧಿಗಳ ಎಚ್ಚರಿಕೆ ಗಂಟೆ ನೋಟ ಅನ್ನುವಂಥದ್ದು.
ಹಾ, ಎಚ್ಚರಿಕೆ ಗಂಟೆ.
ಹ್ಮ್ ಎಚ್ಚರಿಕೆ ಗಂಟೆ.
ಹ್ಮ್
ಹ್ಮ್ ಇಲ್ಲಿ ನಾವು ಏನು ಮಾಡಿದ್ರೆ ನಡೀತದೆ ಅನ್ನುವ ಮನೋಭಾವದಿಂದ ಹೊರಗಡೆ ಬರುವ ಬರಬೇಕಾಗ್ತದೆ. ಅವರು ಬಂದಾಗ ಬರಲೇಬೇಕಾಗ್ತದೆ.
ಹ್ಮ್.
ಇಲ್ದಿದ್ರೆ ನೋಟ ಒಂದು ಆಪ್ಷನ್ ಇದ್ದೇ ಇದೆಯಲ್ಲ.
ಜೂನ್ ಜೂನ್ ನಾಲ್ಕಲ್ಲ ನಮ್ಮ ಮತ ಎಣಿಕೆ, ಅವತ್ತೊಂದೊಂದೇ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಹೊತ್ತಿಗೆ ಗೊತ್ತಾಯ್ತು ನಮಗೆ.
ಹೌದು, ಖಂಡಿತ ಗೊತ್ತಾಗ್ತದೆ ಗೊತ್ತಾಗ್ತದೆ ಗೊತ್ತಾಗ್ತದೆ.
ಓಕೆ, ಎಲ್ಲ ಮತದಾರರಿಗೂ ನಮಸ್ತೆ.